ಅಪಘಾತ ವ್ಯಕ್ತಿಗೆ ಸೂಕ್ತ ರೀತಿಯಲ್ಲಿ ಪ್ರಥಮ ಚಿಕಿತ್ಸೆ ನೀಡದೆ ನಿರ್ಲಕ್ಷ್ಯ ವೈದ್ಯರ ವಿರುದ್ಧ ಕುಟುಂಬದವರ ಆಕ್ರೋಶ. ಚಿಂತಾಮಣಿ: ಅಪರಿಚಿತ ವಾಹನ ಡಿಕ್ಕಿಯಾಗಿ ಗಂಭೀರವಾಗಿ ಗಾಯಗೊಂಡಿದ್ದ ವ್ಯಕ್ತಿಗೆ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸೂಕ್ತ ರೀತಿಯಲ್ಲಿ ಪ್ರಥಮ ಚಿಕಿತ್ಸೆ ನೀಡದೆ ನಿರ್ಲಕ್ಷ್ಯ ತೋರಿಸಿದ್ದಾರೆ. ಹೆಚ್ಚಿನ ಚಿಕಿತ್ಸೆಗಾಗಿ ಬೇರೆ ಕಡೆ ಕರೆದುಕೊಂಡು ಹೋಗಲು ಆಂಬ್ಯುಲೆನ್ಸ್ ಸಹ ನೀಡದಿದ್ದರಿಂದ ವ್ಯಕ್ತಿ ಸಾವನ್ನಪ್ಪಿದ್ದಾನೆ ಎಂದು ಕುಟುಂಬಸ್ಥರು ಶುಕ್ರವಾರ ಪ್ರತಿಭಟನೆ ನಡೆಸಿದರು. ಚಿಂತಾಮಣಿ ಮದನಪಲ್ಲಿ ರಸ್ತೆಯ ಮರಿನಾಯಕನಹಳ್ಳಿ ಬಳಿ ಗುರುವಾರ ರಾತ್ರಿ ಶ್ರೀನಿವಾಸಪುರ ತಾಲೂಕಿನ ಹೊಸಹೊಡ್ಯ ಗ್ರಾಮದ ಪಾಪಿರೆಡ್ಡಿ ಅರವತ್ಮೂರು ಎಂಬಾತ ದ್ವಿಚಕ್ರ ವಾಹನದಲ್ಲಿ ತನ್ನ ಊರಿನ ಕಡೆ ಹೋಗುತ್ತಿದ್ದ ವೇಳೆ ಅಪರಿಚಿತ ವಾಹನ ಡಿಕ್ಕಿ ಹೊಡೆದಿದೆ. ಕೂಡಲೇ ಸ್ಥಳೀಯರು ನೂರ ಹನ್ನೆರಡಕ್ಕೆ ಕರೆ ಮಾಡಿದರೂ ಆಂಬ್ಯುಲೆನ್ಸ್ ಬರಲಿಲ್ಲ. ಕೊನೆಗೆ ಸಾರ್ವಜನಿಕರು ಖಾಸಗಿ ವಾಹನದಲ್ಲಿ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಕರೆದುಕೊಂಡು ಬಂದು ದಾಖಲಿಸಿದ್ದಾರೆ. ಆಸ್ಪತ್ರೆಯಲ್ಲಿ ಸೂಕ್ತ ಪ್ರಥಮ ಚಿಕಿತ್ಸೆ ನೀಡದೆ ನಿರ್ಲಕ್ಷ್ಯ ತೋರಿದ್ದಾರೆ. ತಲೆಗೆ ಪೆಟ್ಟಾಗಿದ್ದರೂ ಚಿಕಿತ್ಸೆ ನೀಡದೆ ಕಾಲಿನ ತರಚು ಗಾಯಕ್ಕೆ ಬ್ಯಾಂಡೇಜ್ ಹಾಕಿ ಬೇರೆ ಆಸ್ಪತ್ರೆಗೆ ಹೋಗಿ ಎಂದು ಕಳುಹಿಸಿದರು. ಆಸ್ಪತ್ರೆಯ ಚೀಟಿಯಲ್ಲಿ ಹೈಯರ್ ಆಸ್ಪತ್ರೆಗೆ ಹೋಗಿ ಎಂದು ವೈದ್ಯರು ಬರೆದುಕೊಟ್ಟಿದ್ದಾರೆ. ಯಾವ ಆಸ್ಪತ್ರೆಗೆ ಎಂದು ಹೇಳಲಿಲ್ಲ. ಆಂಬುಲೆನ್ಸ್ ಕಳುಹಿಸಿ ಎಂದು ಬೇಡಿಕೊಂಡರೂ ಕಳುಹಿಸಲಿಲ್ಲ ಕುಟುಂಬಸ್ಥರು ಎಂದು ಆರೋಪಿಸಿದರು. ಕೊನೆಗೆ ಖಾಸಗಿ ವಾಹನವನ್ನು ಬರ್ಮಾಡಿಕೊಂಡು ಹೋಗುವುದು ತಡವಾಗಿದ್ದರಿಂದ ಹೋಗುತ್ತಿದ್ದಾಗ ಹೊಸಕೋಟೆ ಬಳಿ ಗಾಯಾಳು ಮೃತಪಟ್ಟರು ಎಂದು ಅವರ ಮಗಳು ಭಾಗ್ಯ ದೂರಿದರು. ತಂದೆ ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿದ್ದರೂ ನೂರ ಎಂಟು ವಾಹನ ಇಲ್ಲ, ಇದ್ದರೂ ಬೆಂಗಳೂರಿಗೆ ಕಳುಹಿಸುವುದಿಲ್ಲ. ಖಾಸಗಿ ವಾಹನದವರು ಗೊತ್ತಿದ್ದಾರೆ, ಬೇಕಾದರೆ ಕಳುಹಿಸುತ್ತೇವೆ ಎಂದು ಮಾನವೀಯತೆಯೂ ಇಲ್ಲದೆ ಉಡಾಫೆ ಉತ್ತರ ನೀಡಿದರು ಎಂದು ಅವರು ಅವಲತ್ತುಕೊಂಡರು. ವಕೀಲ ಮಂಜುನಾಥರೆಡ್ಡಿ ಮಾತನಾಡಿ, ವೈದ್ಯಕೀಯ ನಿರ್ಲಕ್ಷ್ಯದಿಂದಲೇ ಗಾಯಾಳು ಮೃತಪಟ್ಟಿದ್ದಾರೆ. ತಲೆಗೆ ಪೆಟ್ಟು ಬಿದ್ದಿದೆ, ನಿಮ್ಹಾನ್ಸ್ ಅಥವಾ ಇಂತಹ ಆಸ್ಪತ್ರೆಗೆ ಹೋಗಿ ಎಂದು ತಿಳಿಸಿಲ್ಲ. ಹೈಯರ್ ಆಸ್ಪತ್ರೆ ಎಂದರೆ ಗ್ರಾಮೀಣ ಭಾಗದ ರೈತರಿಗೆ ಹೇಗೆ ಗೊತ್ತಾಗುತ್ತದೆ? ತಲೆಗೆ ಪೆಟ್ಟು ಬಿದ್ದಿದ್ದರೆ ಕಾಲಿಗೆ ಚಿಕಿತ್ಸೆ ನೀಡಿದ್ದಾರೆ. ಅಪಘಾತದಲ್ಲಿ ಗಾಯಗೊಂಡಿದ್ದ ಗಾಯಾಳುವಿಗೆ ಆಂಬ್ಯುಲೆನ್ಸ್ ನೀಡದಿರುವುದು ಖಂಡನೀಯ ಎಂದರು. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇಂತಹ ಹಲವಾರು ಪ್ರಕರಣಗಳು ನಡೆದಿದ್ದರೂ ವೈದ್ಯರು ಮತ್ತು ವೈದ್ಯಕೀಯ ಸಿಬ್ಬಂದಿ ಬದಲಾವಣೆಯಾಗಿಲ್ಲ. ಮೃತಪಟ್ಟ ವ್ಯಕ್ತಿಯನ್ನು ತಂದಾಗ ವೈದ್ಯರು ಪರೀಕ್ಷಿಸಿ ಶವಾಗಾರಕ್ಕೆ ಹಾಕಬೇಕು. ಒಬ್ಬ ವೈದ್ಯರು ಆಗಮಿಸದೆ ಪರೀಕ್ಷೆ ನಡೆಸದೆ ಶವಾಗಾರಕ್ಕೆ ಹಾಕಿರುವುದು ಅಪರಾಧವಾಗಿದೆ ಎಂದರು.
ಭಾಗ್ಯಮ್ಮ ಅಂತ. ನಿನ್ನೆ ಸಾ ರಾತ್ರಿ ಎಂಟೂವರೆಯಲ್ಲಿ ಆಕ್ಸಿಡೆಂಟ್ ಆಗಿದೆ ಮರಿನಾಯಕನಹಳ್ಳಿ ಗೇಟ್ನಲ್ಲಿ. ನಮ್ಗೆ ಯಾರೋ ಫೋನ್ ಮಾಡಿದ್ದಾರೆ, ನಮ್ಮ ಅಪ್ಪಗೆ.
ಯಾರಿಗೆ ಆಕ್ಸಿಡೆಂಟ್ ಆಗಿದೆ?
ಆಕ್ಸಿಡೆಂಟ್ ಆದ ತಕ್ಷಣ ನನಗೆ ಫೋನ್ ಬಂದಿದೆ. ಅವರು ಎಲ್ಲ ಆಂಬುಲೆನ್ಸ್ ಫೋನ್ ಮಾಡಿದರೆ ಅವ್ರು ಯಾರೂ ರಿಸೀವ್ ಮಾಡಲಿಲ್ವಂತೆ ಆಂಬುಲೆನ್ಸ್ ಅವರು. ಮತ್ತು ಬೇರೆ ಯಾರು ಗೊತ್ತಿರೋರು ಅವ್ರ ಕಾರಲ್ಲಿ ಹಾಕ್ಕೊಂಡು ಬಂದು ಇಲ್ಲಿ ಹಾಕ್ಕೊಂಡು ಬಂದಿದ್ದೀವಿ ಅಂತ ನಮಗೆ ಕೊಟ್ಟರು. ನಾನು ಬಂದೆ ಇಲ್ಲಿಗೆ. ಬಂದ ತಕ್ಷಣ ಡಾಕ್ಟ್ರನ್ನ ಎಲ್ಲರನ್ನು ಮಾತಾಡಿದೆ, ಅವ್ರು ರೆಸ್ಪಾನ್ಸ್ ಕೊಡಲಿಲ್ಲ. ಮತ್ತು ಸಿಸ್ಟರ್ ಹೇಳ್ತಾರೆ, ಆಂಬುಲೆನ್ಸ್ ಮೇಡಮ್ ಸಿಸ್ಟರ್ ಆಂಬುಲೆನ್ಸ್ ಕರೆಸಿ ನಮಗೆ ತುಂಬ ಸೀರಿಯಸ್ ಅಂತ ಹೇಳ್ತಾರೆ. ಡಾಕ್ಟ್ರು ಎಲ್ಲಿದ್ದಾರೆ, ಆಂಬುಲೆನ್ಸ್ ಕೊಡಿ ಅಂದರೆ ಅವರು ಇಲ್ಲಮ್ಮ, ನಾವು ಬೆಂಗಳೂರಾದ್ರೆ ನಾವು ಕಳ್ಸಲ್ಲ, ಆಂಬುಲೆನ್ಸು ಇಲ್ಲ, ಬೆಂಗಳೂರಾದ್ರೆ ನಾವು ಕಳ್ಸೋದು ಇಲ್ಲ ಅಂತ. ತಲೆಗೆ ಏಟಾಗಿದ್ರೆ ಕಾಲ್ಗೆ ಟ್ರೀಟ್ಮೆಂಟ್ ಕೊಟ್ಟವ್ರೆ ಡಾಕ್ಟ್ರು.
ಆಂಬುಲೆನ್ಸ್ ಇತ್ತ ಅವಾಗ?
ಇಲ್ಲ ಅದೇ ಇದ್ರೂ ನಾವು ಬೆಂಗಳೂರು ಕಡೆ ಕಳ್ಸಲ್ಲ ಅಂತ ಹೇಳ್ತಾರೆ ಡಾಕ್ಟ್ರು. ಎಷ್ಟೋ ಜನ ಆಕ್ಸಿಡೆಂಟ್ ಪ್ರಾಬ್ಲಮ್ ಆಗಿ ಡೆತ್ ಆಗಿದ್ದಾರೆ ಆಂಬುಲೆನ್ಸ್ ಇಲ್ದಿರ. ಆಂಬುಲೆನ್ಸ್ ಪ್ರಾಬ್ಲಮ್ ಹಂಗಾಗಿದೆ. ಹಾಸ್ಪಿಟ್ಲಲ್ಲೇ ರೆಸ್ಪಾನ್ಸ್ ಇರಲ್ಲ, ಆಂಬುಲೆನ್ಸ್ ಇರಲ್ಲ. ಯಾರು ಏನು ಪ್ರಾಬ್ಲಮ್ ಆದರೂ ಇದೇ ಪ್ರಾಬ್ಲಮ್ ಆಗ್ತದೆ.
ಏನು ಪ್ರಾಬ್ಲಮ್ ಇದೆ, ಹಾಸ್ಪಿಟ್ಲ್ ರೆಫರ್ ಮಾಡಿಲ್ಲ.
ಹಾಂ, ರೆಫರ್ ಮಾಡಿಲ್ಲ, ಏನು ಬರ್ದಿಲ್ಲ ನೋಡಿ. ನೀವು ತಲೆಗೆ ಪೆಟ್ಟಾಗಿದ್ರೆ ಕಾಲ್ಗೆ ಮಾಡವ್ರೆ ಟ್ರೀಟ್ಮೆಂಟ್.
ನಮಗೆ ಒಂಬತ್ತು ಮೂವತ್ತೆಂಟು ನಿಮಿಷಕ್ಕೆ ಕಾಲ್ ಬಂದಿದೆ ಅಲ್ಲಿಂದ. ಅಲ್ಲಿ ಎಷ್ಟೊತ್ತಿಗಾಯ್ತು ಏನೋ ಗೊತ್ತಿಲ್ಲ. ನಮ್ಮ ಮನೆಗೆ ಕಾಲ್ ಬಂತು ನನ್ನ ಫೋನ್ಗೆ. ನಾನು ಇಮಿಡಿಯೇಟ್ಲಿ ಬಂದೆ ಇಲ್ಲಿಗೆ. ಅಷ್ಟೊತ್ತಿಗೆ ಪಾಪ ಆಂಬ್ಯುಲೆನ್ಸ್ ಅಲ್ಲಿಂದ ಯಾರೋ ಫೋನ್ ಮಾಡೋರೆ ನೋಡಿರೋರು, ಫೋನ್ ರಿಸೀವ್ ಮಾಡಿಲ್ಲ ಆಂಬ್ಯುಲೆನ್ಸ್ ಅವರು. ಮತ್ತೆ ಪಾಪ ಯಾರು ಗೊತ್ತಿರೋರು ಫೋನ್ ಮಾಡಿ ನಮ್ಮಪ್ಪ ಫೋನಿಂದ ನನಗೆ ಮಾಡಿದ್ರು, ಯಾರಮ್ಮ ನೀವು ಹಿಂಗೆ ಆಕ್ಸಿಡೆಂಟ್ ಆಗಿದೆ ಇಂಥವ್ರಿಗೆ ಅಂತ. ಇಲ್ಲ ಸರ್, ಅವ್ರು ನಮ್ಮಪ್ಪ ಅವರೇ ಅಂತಂದರೆ, ಆಯ್ತಮ್ಮ ನಾನು ಕಾರಲ್ಲಿ ಕರ್ಕೊಂಡು ಬರ್ತೀನಿ, ಯಾರೋ ಎಸ್ ಬಿ ಅವರು ಸುರೇಶ್ ಅಂತ ಅವ್ರು ಕರ್ಕೊಂಡು ಬಂದರು. ಬಂದು ಇಲ್ಲಿ ಸೇರಿಸಿದ್ವಿ. ಇಲ್ಲಿ ಹಿಂಗೆ ರೆಸ್ಪಾನ್ಸೇ ಇಲ್ಲ ಹಾಸ್ಪಿಟ್ಲಿಗೆ. ಹ್ಞೂ ಅವಳು ಹೇಳ್ತಾಳೆ ಸಿಸ್ಟರು ಬೇಕಾದರೆ ನಿಮಗೆ ಪ್ರೈವೇಟ್ ಮಾಡ್ತಾ ಕೊಡ್ತೀನಿ ಅಂತ ಹೇಳ್ತಾಳೆ ಆಂಬ್ಯುಲೆನ್ಸ್.
ಎಲ್ಲಿ ಕರೆಕ್ಟಾಗಿ ಡೆತ್ ಆಯ್ತು?
ಹಾಂ, ಪ್ರೈವೇಟ್ ಮಾತಾಡ್ಕೊಡ್ತಾಳಂತೆ.
ಮತ್ತೆ ಇಲ್ಲಿಂದ ಯಾವ ಆಸ್ಪತ್ರೆಗೆ ಹೋದ್ರಿ ನೀವು?
ಯಾವ ಹಾಸ್ಪಿಟ್ಲ್ಗೆ ಹೋಗ್ಲಿಲ್ಲ ನಾನು, ಎಚ್ ಕ್ರಾಸ್ ಹೋಗಿರೋಳು.
ಹೋಗೋ ದಾರಿಯಲ್ಲೇ ಹೋಗಿದೆ.
ಹ್ಞೂ ನಾನು ಮನೆಗೆ ಹೋಗಿ B P L card Aadhaar card ಎಲ್ಲ ಎತ್ಕೊಂಡೆ ಹೋದ್ವಿ. ಎಚ್ ಕ್ರಾಸ್ ಮತ್ತೆ ಹೋದ್ವಿ, ಎತ್ತಾದ್ರು.
ನನ್ನ ಹೆಸರು ರಮ್ಯಾ. ನಮ್ಮ ದೊಡ್ಡಪ್ಪ ತೀರೋಗಿರೋದು. ಅಟ್ಲೀಸ್ಟ್ ಅವ್ರಿಗೆ ಚಿಕಿತ್ಸೆ ಮಾಡೋಕ್ಕಾಗಿಲ್ಲ ಅಂದ್ರೂ ಅಟ್ಲೀಸ್ಟ್ ಅವ್ರು ಆಕ್ಸಿಜನ್ ಆಗಬೇಕಲ್ವಾ? ಆಕ್ಸಿಜನ್ ಆದರೂ ಪ್ರೊವೈಡ್ ಮಾಡಬೇಕಾಗಿತ್ತು. ಅದನ್ನೂ ಮಾಡಿಲ್ಲ. ಅಟ್ಲೀಸ್ಟ್ ಅಕ್ವಿಪ್ಮೆಂಟ್ಸ್ ಇಲ್ಲ ಇಲ್ಲಿ ಮಾಡೋಕ್ಕೆ, ಯಾವುದು ಅಕ್ವಿಪ್ಮೆಂಟ್ಸ್ ನಮಗಿಲ್ಲ, ಏನು ಚಿಕಿತ್ಸೆ ಯಾವುದು ನಮ್ಗೆ ಮಾಡೋಕ್ಕಾಗಲ್ಲ, ನಾವು ಬೇರೆ ಕಡೆಗೆ ಬರ್ಕೊಡ್ತೀನಿ ಅಂದರೆ ಅಟ್ಲೀಸ್ಟ್ ಅವ್ರಿಗೆ ಸಮ್ ಆಕ್ಸಿಜನ್ ಆದರೂ ಸಮ್ ಇರತ್ತಲ್ವಾ? ಅದನ್ನು ಪ್ರೊವೈಡ್ ಮಾಡಿಲ್ಲ ಯಾಕೆ? ಇದೆಲ್ಲ ಅವ್ರು ನೋಡ್ಕೋಬೇಕಲ್ವಾ? ಅವ್ರ ರೆಸ್ಪಾನ್ಸಿಬಿಲಿಟಿ ಇಲ್ವಾ? ಎಲ್ಲ ರೈತರಿಗೆ ಹಿಂಗೇನ ಅವ್ರು ಮಾಡೋದು?
ಇಲ್ಲಿಂದ ಬೇರೆ ಕಡೆ ರೆಫರ್ ಮಾಡಿತ್ತಾ?
ರೆಫರ್ ಮಾಡಿಲ್ಲ, ಎಲ್ಲೂ ಮಾಡಿಲ್ಲ, ಅವರು ಮಾಡಿಲ್ಲ.
ಎಲ್ಲೂ ಮಾಡಿಲ್ಲ.
ನಾವಾಗ ನಾವೇ ಎಲ್ಲೋ ಸಮ್ ಆನ್ the way ಅಲ್ಲಿ ಅವರು ತೀರ್ಕೊಂಡಿರೋದು. ಅವ್ರು ಎಲ್ಲೂ ರೆಫರ್ ಮಾಡಿಲ್ಲ. ನಮಗೆ ಯಾವ್ದು ಮೈಂಡಿಗೆ ಬಂದಿದೆ, ನಾವು ಆನ್ the way ಅಲ್ಲಿ ಹೋಗ್ತಿರ್ಬೇಕಾದ್ರೆ ಅದು ಇದಾಗಿದೆ. So this is the proof. So ಏನೇ ಆಗಲಿ ನ್ಯಾಯ ಬೇಕು. ಅಟ್ಲೀಸ್ಟ್ ಇವತ್ತು ನಮ್ಮ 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 ದೊಡ್ಡಪ್ಪ ಪ್ರಾಣ ಹೋಗಿದೆ ಅಂದರೆ ನಾಳೆ ದಿವಸ ಅಟ್ಲೀಸ್ಟ್ ಯಾರಿಗೂ ಆಗ್ಬಾರ್ದಲ್ವಾ? ಯಾವ ರೈತರಿಗೂ ಆಗ್ಬಾರ್ದಲ್ವಾ?
ಆಂಬ್ಯುಲೆನ್ಸ್ ಇರಬೇಕು ಎನಿ ಟೈಮು. ಎನಿ ಟೈಮ್ ಆಂಬ್ಯುಲೆನ್ಸ್ ಇರಬೇಕು.
ಎನಿ ಇಮಿಡಿಯೇಟ್ ಆಕ್ಷನ್ ತಗೋಬೇಕು, ಹೌದು.
ಮಂಜುನಾಥ್, ವಕೀಲರ ವಕೀಲ ವೃತ್ತಿ ಮಾಡ್ತಾ ಇದ್ದೀನಿ. ಈ ದಿನ ಏನು ಸಾರ್ವಜನಿಕ ಆಸ್ಪತ್ರೆ ಚಿಂತಾಮಣಿಲಿ ಒಂದು ಕಂಪ್ಲೇಂಟ್ ಏನು ಬಂದಿದೆ, ರಾತ್ರಿ ಒಂದು ಏಳುವರೆ ಸಮಯದಲ್ಲಿ ಶ್ರೀನಿವಾಸಪುರ ತಾಲೂಕಿನ ಗೋನ್ಪಲ್ಲಿ ಹತ್ರ ಇರುವ ಹೊಸೂಡ್ಯದಿಂದ ಪಾಪರೆಡ್ಡಿ ಅನ್ನೋರು ಈಗ ಚಿಂತಾಮಣಿಗೆ ಬರಬೇಕಾದ್ರೆ ನೆಗ್ಲಿಜೆನ್ಸ್ ಇದರಲ್ಲಿ ಅವ್ರು ಯಾವುದೋ ಒಂದು ಗಾಡಿ ಬಂದು ಹಿಟ್ ಆ್ಯಂಡ್ ರನ್ ಮಾಡ್ಕೊಂಡು ಹೋಗಿದೆ. ಗಾಡಿ ಗುದ್ದದ ಕಾರಣ ಅಲ್ಲೇ ಸ್ಪಾಟಲ್ಲಿ ವ್ಯಕ್ತಿ ಬಿದ್ದೋಗಿದ್ದಾರೆ. ಸೊ ಅಲ್ಲಿದ್ದಂಥ ವ್ಯಕ್ತಿಗಳು ಅಲ್ಲಿದ್ದಂಥ ಒನ್ ಒನ್ ಟೂಗೆ ಮೆಸೇಜ್ ಕೊಟ್ಟಿದ್ದಾರೆ. ಒನ್ ಒನ್ ಟೂ ಕಡೆಯಿಂದ ಅಲ್ಲಿ one zero eight one zero eight ಅಂದರೆ ಯಾವ್ದಾರ ಆಂಬುಲೆನ್ಸ್ ಬಂದು ಕರ್ಕೊಂಡ್ಬರ್ಬೇಕಾಗಿತ್ತು. ಸೊ ವ್ಯಕ್ತಿಯಲ್ಲಿ ಒಂದು ಮುಕ್ಕಾಲು ಗಂಟೆ ನರಳಾಡಿದ ಸಮಯದ ಮೇಲಾದರೂ ಯಾವುದೇ ವೆಹಿಕಲ್, ಗೌರ್ಮೆಂಟ್ ವೆಹಿಕಲ್ ಅಂದರೆ ಹಾಸ್ಪಿಟಲ್ ಯಾವುದೋ ಆಂಬುಲೆನ್ಸ್ ಬರದ ಕಾರಣ ಅಲ್ಲಿನ ಏನು ಅವರು ಸಾರ್ವಜನಿಕರೇ ಕರ್ಕೊಂಡ್ಬಂದು ಅವ್ರ ಮಗಳ ಜೊತೆ ಸೇರಿ ಹಾಸ್ಪಿಟ್ಲ್ನ ಕರ್ಕೊಂಬಂದು ಸೇರಿಸಿದ್ದಾರೆ. ಸೊ ಚಿಂತಾಮಣಿ ಹಾಸ್ಪಿಟ್ಲಲ್ಲಿ ನಾವು ಈಗಾಗಲೇ ಹಲವಾರು ಇನ್ಸಿಡೆಂಟ್ಸ್ ನಾವು ನೋಡಿದ್ದೀವಿ. ಒಂದು ಬಾಣಂತಿ ಸಾವಾಗಿದೆ, ಅದಾದಮೇಲೆ ಎಷ್ಟೋ ಜನ ವ್ಯಕ್ತಿಗಳೇ ಬೆಡ್ ಸಿಗ್ತಿಲ್ಲ, ಆಕ್ಸಿಜನ್ ಸಿಗ್ತಿಲ್ಲ ಅಂತ ಹಲವಾರು ನ್ಯೂಸ್ಗಳನ್ನ ನಾವು ಬಂದಿರೋದು ನಾವು ನೋಡಿದ್ದೀವಿ. ಇದಾದರೂ ಸಹ ಒಂದು ತಲೆ ತಲೆನೂ ವೆಹಿಕಲ್ ಆಕ್ಸಿಡೆಂಟ್ ಆದಾಗ ಆ ವ್ಯಕ್ತಿಗೆ ತಲೆಗೆ ಏಟಾಗುತ್ತೆ. ತಲೆಗೆ ವೇಟ್ ಆದಂಥ ವ್ಯಕ್ತಿ ಇಲ್ಲಿ ಬಂದು ಹಾಸ್ಪಿಟ್ಲಲ್ಲಿ ಸೇರಿದ್ರೆ ಕಾಲಿಗೆ ಬ್ಯಾಂಡೇಜ್ ಹಾಕ್ತಾರೆ. ತಲೆಗೆ ಏಟಾಗಿರೋ ವ್ಯಕ್ತಿ ಕಾಲಿಗೆ ಬ್ಯಾಂಡೇಜ್ ಆದರೆ ಮನುಷ್ಯ ಬದುಕ್ತಾನ? ಬದುಕಲ್ಲ. ಸೊ ಅದು ಅಟ್ಲೀಸ್ಟ್ ಈ ಥರ ಹೆಚ್ಚು ಕಮ್ಮಿ ಆಗಿದೆ, ತಲೆಗೆ ಏಟಾಗಿದೆ. ಸೊ ತಲೆಗೆ ಏಟಾದಾಗ ಫಸ್ಟ್ ಪ್ರೈಮರಿ ಇನ್ಸ್ಟ್ರಕ್ಷನ್ನು ಇಲ್ಲಿರೋ ಡಾಕ್ಟ್ರು ಏನು ಕೊಡಬೇಕು, ಇಲ್ಲ ನಿಮ್ಹಾನ್ಸ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು, ತಲೆಗೆ ಏಟಾಗಿಲ್ಲ ಅವ್ರು ಯಾರು ತಲೆಗೆ ಇದು ಅವ್ರ ರಿಲೇಟೆಡು ಯಾವ್ದಾನ ಒಂದು ಖಾಸಗಿ ಹಾಸ್ಪಿಟ್ಲ್ ರೆಫರ್ ಮಾಡಬೇಕು ಅಂತ ಇರಬೇಕು. ಗೌರ್ಮೆಂಟದೇ ನಿಮ್ಹಾನ್ಸ್ ಇರೋದ್ರಿಂದ ನಿಮ್ಹಾನ್ಸ್ ಹಾಸ್ಪಿಟ್ಲಿಗೆ ರೆಫರ್ ಮಾಡಬೇಕಾಗಿತ್ತು. ಆದರೆ ಅಲ್ಲಿನ ಇವ್ರು ಮೆಡಿಕಲ್ ನೆಗ್ಲಿಜೆನ್ಸ್ ಅಂತಾರೆ ಇದನ್ನು, medical irregularities of a government doctor ಅಂತಾರೆ ಇದರಲ್ಲಿ. ಅವ್ರು ಬರೀತಾರೆ ಹೈಯರ್ ಅಥಾರಿಟಿಗೆ ಹೈಯರ್ ಹೈಯರ್ ಹಾಸ್ಪಿಟ್ಲಿಗೆ ಬರೀತೀನಿ ಅಂತ ಒಬ್ಬ ರೈತರಿಗೆ ಹೇಳ್ತಾರೆ. ಸೊ ರೈತರು ಏನು ಎಮ್ ಬಿ ಬಿ ಎಸ್ ಓದಿರ್ತಾರೆ? So M B B S ಓದಿರೋರಿಗೆ ಅರ್ಥ ಆಗಲ್ಲ ಅವ್ರು ಹೇಳೋ ಲ್ಯಾಂಗ್ವೇಜು. ಇವ್ರು ಹೈಯರ್ ಅಥ ಹೈಯರ್ ಹಾಸ್ಪಿಟ್ಲಿಗೆ ಬರ್ದಿದ್ದೀನಿ ಅಂತ ನಿನ್ನ ರಿಪೋರ್ಟಲ್ಲಿ ನೀನು ಕೊಟ್ಟರೆ ಅವ್ರು ಯಾವ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು, ಯಾವ ಆಂಬುಲೆನ್ಸಲ್ಲಿ ಕರ್ಕೊಂಡು ಹೋಗ್ಬೇಕು? ದುಡ್ಡಿರೋನಾದರೆ ಬಂದು ಕಾರಲ್ಲಿ ಕರ್ಕೊಂಡು ಹೋಗ್ತಾನೆ, ಅವ್ನು ಬದುಕೊಂಡ್ಬಿಡ್ತಾನೆ. ಸೊ ದುಡ್ಡಿಲ್ದವರು ಅವ್ರು ಬ ಅವ್ರು ನಂಬ್ಕೊಂಡಿರೋದು ಅದನ್ನು ಗೌರ್ಮೆಂಟ್ ಹಾಸ್ಪಿಟಲ್ ಒನ್ ಜೀರೋ ಏಯ್ಟ್ನ ಒನ್ ಜೀರೋ ಏಯ್ಟ್ಗೆ ಆಂಬುಲೆನ್ಸ್ ಕೊಡಿ ಅಂದರೆ ಇಲ್ಲಿ ಒನ್ ಜೀರೋ ಏಯ್ಟ್ ನಮ್ಮಲ್ಲಿ ಅವೈಲಬಲ್ ಇಲ್ಲ, ಎರಡು ಅವೈಲಬಲ್ ಇಲ್ಲ, ಎರಡು ಹೋಗ್ಲಿ ಹೋಗ್ಲಿ ಹಾಸ್ಪಿಟ್ಲ್ ಆಂಬುಲೆನ್ಸ್ ಇದೆ ಯಾವ್ದಾದ್ರು ಕಳ್ಸ್ಕೊ, ಅದಕ್ಕೂ ಅವೈಲಬಲ್ ಇಲ್ಲ ಅಂತ ಉತ್ತರ ಕನು ಉಡಾಫೆ ಉತ್ತರವನ್ನು ಇಲ್ಲಿರೋ ಡಾಕ್ಟ್ರು ಇದು ಕೊಡ್ತಾರೆ. ಇಲ್ಲಿರೋ ಸ್ಟಾಫ್ ಕೆಲಸ ಏನೋ, ಒಂದ್ಸತಿ ಅವ್ನ ಅಪಘಾತ ಆಗಿ ಬಂದಮೇಲೆ ಅವ್ರ ಹತ್ರ ಇದ್ದು ಒಂದು ಸರಿಯಾದ ಚಿಕಿತ್ಸೆ ಕೊಡ್ಬೇಕು. ಒಂದು ಗ್ಲೂಕೋಸ್ ಬಾಟ್ಲ್ ಹಾಕಿ, ತಲೆಗೆ ಏಟಾಗಿದೆ, ಈಗಲೂ ಮಾರ್ಚರಿಲಿ ಬಾಡಿ ಇದೆ, ತಲೆಗೆ ಯಾವುದೇ ರೀತಿಯ ಬ್ಯಾಂಡೇಜನ್ನು ಹಾಕಿಲ್ಲ, ಯಾವುದೇ ರೀತಿಯ ಚಿಕಿತ್ಸೆ ತಲೆಗೆ ಇದು ಮಾಡಿಲ್ಲ. ಸೊ ಇದರ ಯಾರು ನೆಗ್ಲಿಜೆನ್ಸ್ ಯಾರು ನೆಗ್ಲಿಜೆನ್ಸ್ ಇವತ್ತು ಒಬ್ಬ ವ್ಯಕ್ತಿ ಸತ್ತಿದ್ದಾನೆ, ಇಲ್ಲಿರೋ ಸ್ಟಾಫ್ನ ನೆಗ್ಲಿಜೆನ್ಸ್ ಇದೆ. ಮತ್ತೆ ಅವ್ರು ಬೇಕು ಅಂತ ಅವ್ರು ನಮ್ಗೆ ಆಂಬ್ಯುಲೆನ್ಸ್ ಕಳ್ಸ್ಕೊಡಿ ಅಂತ ಕೇಳಿದ್ರೆ ಇಲ್ಲಿರೋ ಒಬ್ಬ ನರ್ಸ್ ಹೇಳ್ತಾಳಂತೆ, ನಾನು ಈ ಒಬ್ಬ ಪ್ರೈವೇಟ್ ಒಬ್ಬ ಆಂಬ್ಯುಲೆನ್ಸ್ ನನ್ನ ಪರಿಚಯ ಇದೆ, ನಾನು ಕಳ್ಸ್ಕೊಡ್ತೀನಿ, ದುಡ್ಡಾಗುತ್ತೆ ಅಂತ ಹೇಳ್ತಾಳೆ. ಇದನ್ನ ಏನು ಸಾರ್ವಜನಿಕರಿಗೆ ಕೊಡ್ತಿರೋ ಉಚಿತ ಆರೋಗ್ಯ ಚಿಕಿತ್ಸೆ ನಮ್ಮ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸಿಗ್ತಾ ಇರೋದು. ಇದ್ರ ಬಗ್ಗೆ ಯಾರು ಕೇಳೋರಿಲ್ವಾ? ಎಷ್ಟು ಇನ್ನೆಷ್ಟು ಹೋರಾಟಗಳಾಗಬೇಕು, ಎಷ್ಟು ಪ್ರಾಣಗಳು ಹೋಗ್ಬೇಕಿಲ್ಲಿ? ಇನ್ನ ಪ್ರಾಣಿಗಳು ಹೋಗ್ತಾನೆ ಇರ್ಬೇಕಾ? ಬರೋರೆಲ್ಲ ಇಲ್ಲಿ ಬರೋರೆಲ್ಲರೂ ನಿರ್ಗತಿಕರು, ಬಿಲೋ ಪಾವರ್ಟಿ ಲೈನ್ ಇರೋರು, ದುಡ್ಡಿಲ್ದಿರೋ ಇರೋರು ಹಾಸ್ಪಿಟ್ಲಿಗೆ ಚಿಕಿತ್ಸೆ ಬೇಕು ಅಂತ ಕೊಡ್ತಾರೆ. ಬಂದಾಗ ನೀನು ಬೆಡ್ಡಲ್ಲಿ ನೀನು ಕರೆಕ್ಟಾಗಿ ಟ್ರೀಟ್ಮೆಂಟ್ ನೀನು ಕೊಡೋಕ್ಕಾಗಿಲ್ಲ ಅಂದಮೇಲೆ ಯಾವುದೇ ಡಾಕ್ಟ್ರ್ ಇಲ್ಲ ರೀ. ಆ ಡಾಕ್ಟ್ರ್ ಇದ್ದಾಗ ಅವ್ನು ಸಬಾರ್ಡಿನೇಟ್, ಅವ್ನು ತಲೆಗೇಟಾಗಿದೆ ಅಂತ ನಿಂಗೆ ನಿಂಗೆ ಅರ್ಥ ಆಗಿಲ್ಲ, ಹೋಗ್ಲಿ. ಇನ್ನೊಬ್ಬ ಡಾಕ್ಟ್ರ್ ಅಲ್ವಾ, ಡಾಕ್ಟ್ರ್ ಕೆಲಸ ಬಂದಲ್ವ ಪ್ರಾಣ ಉಳಿಸೋದಷ್ಟೇ ಅಲ್ವಾ? ಆ ಕೆಲಸನೂ ನೀನು ಮಾಡೋಕ್ಕಾಗಿಲ್ಲ ಅಂದಮೇಲೆ ಇವತ್ತು ನಿನ್ನೆ ಅಲ್ಲ ಶ್ರೀನಿವಾಸಪುರದ ಒಬ್ಬ ರೈತ ಇವತ್ತು ತೀರಿ ಹೋಗ್ತಾನೆ ಅಂದರೆ ನಾಳೆ ಬೆಳಗ್ಗೆ ಇನ್ನೂ ರೈತರದ್ದು ಇದೇ ಪರಿಸ್ಥಿತಿ. ಇವತ್ತು ರೈತರು ಎಚ್ಚೆತ್ತಾಗಿ ಹೋಗಿದೆ, ಪ್ರತಿ ರೈತನು ಬಂದು ಗಲಾಟೆ ಮಾಡಬೇಕಾಗಿದೆ. ಪ್ರೇಯರ್ ಟ್ರೀಟ್ಮೆಂಟ್ ಕೊಡ್ತಿಲ್ಲ ಅಂದರೆ ಇನ್ನೊಂದು ಅವನಿಗೆ ಸರಿಯಾದ ಉಸಿರಾ ಉಸಿರಾಡ್ತಿಲ್ಲ ಅಂತ ಹೇಳಿದ್ರು. ಉಸಿರಾಡಿದಾಗ ನೀವು ಅಟ್ಲೀಸ್ಟ್ ಆಂಬ್ ಆಕ್ಸಿಜನ್ ಆದರೂ ಸಪ್ಲೈ ಕೊಡ್ಬೇಕಾ ಬೇಡ? ಆಕ್ಸಿಜನ್ ಸಪ್ಲೈ ಕೊಡೋಕ್ಕೂ ನಿಮ್ಗಿಲ್ಲ, ಉಸಿರಾಡೋಕ್ಕೂ ಇದಿಲ್ಲ. ಸುಮ್ಮನೆ ಬಂದು ಕಾಲಿಗೆ ಬ್ಯಾಂಡೇಜ್ ಕಟ್, ತಲೆಗೆ ಏಟಾದರೆ ತಲೆ ಕಾಲಿಗೆ ಬ್ಯಾಂಡೇಜ್ ಕಟ್ಟೋದು ಯಾವ ಡಾಕ್ಟರ್ ನೋಡಿದ್ದೀರಾ? ತಲೆಗೆ ಏಟಾಗಿ ಸತ್ತಿರೋದಪ್ಪ, ಕಾಲಿಗೆ ಬ್ಯಾಂಡೇಜ್ ಕಟ್ಟಿದ್ದಾರೆ. ಯಾರು ನೆಗ್ಲಿಜೆನ್ಸ್ ಇದು? ಸೊ ಯಾರು ಇವತ್ತು ಡಾಕ್ಟರ್ ಅದು ಟ್ರೀಟ್ಮೆಂಟ್ ಕೊಟ್ಟಿದ್ದಾರೋ, ಯಾರು ಸಂಬಂಧಪಟ್ಟ ಇಷ್ಟೊತ್ತಾಯ್ತು ಟಿ ಎಚ್ ಒ ಬಂದಿಲ್ಲ, ಸಂಬಂಧ ಅಡ್ಮಿನಿಸ್ಟ್ರೇಟಿವ್ ಡಾಕ್ಟರ್ ಅಂತ ಒಬ್ರು ಇದ್ದಾರೆ ಅಂತ ಅವ್ರು ಬರ್ತಾ ಇಲ್ಲ ಇಲ್ಲಿಗೆ. ಆ ಮ- ರಾತ್ರಿ ಒಂದು ರಾತ್ರಿ ಬಂದು ಎಷ್ಟು ಹನ್ನೆರಡುವರೆ ಒಂದು ಗಂಟೆಗೆ ಮಾರ್ಚರಲ್ಲಿ ಬಾಡಿ ಹಾಕಿರೋದು. ಇಷ್ಟವರೆಗೂ ಒಂದು ಬಾಡಿ ಅವನು ಬರ್ತಾನೆ, ಅವನ ಗಾಡಿ ಬ ಒಂದು ಬಾಡಿ ತಗೊಂಬಂದು ಮಾರಿ ಒಬ್ಬ ಡಾಕ್ಟರ್ ಹತ್ರ ಕರ್ಕೊಂಬಂದ್ರೆ ಮನುಷ್ಯ ಬದುಕಿದನ ಸತ್ತಿದನ ನೋಡಿ ಮಾರ್ಚರಿಗೆ ಹಾಕ್ಬೇಕು. ಅಂದರೆ ಮನುಷ್ಯನ ಚೆಕ್ ಮಾಡೋ ಯೋಗ್ಯತೆ ನಿಮ್ಗಿಲ್ವಾ? ಇದೇನ ನೀವು ಸರ್ವಿಸ್ ಕೊಡ್ತಾ ಇರೋದು ಹಾಸ್ಪಿಟ್ಲಲ್ಲಿ? ನೀವು ಡೈರೆಕ್ಟಾಗಿ ಮಾರ್ಚರಿಗೆ ನೀವು ಕರ್ಕೊಂಡೋಗಿ ಕೂರಿಸ್ಬಿಡ್ತೀರ. ಅವನು ಹೇಳ್ತಾನೆ, ಒಬ್ಬ ಇಲ್ಲಿ ಕೆಲಸದವನು ಹೇಳ್ತಾನೆ, ನಾನೇ ಕೇಳಿದ್ದೀನಿ, ಆ ವಿಡಿಯೋಸು ಇದೆ. ಏ ಏನಪ್ಪ ಬಂದಿದ ತಕ್ಷಣ ಯಾರಪ್ಪ ಡಾಕ್ಟ್ರ್ ನೋಡ್ಬೇಕಾ ನೀನು ನೋಡ್ಬೇಕಾ ಬಾಡಿನ ಅಂದರೆ, ಹೌದು ಸರ್ ಡಾಕ್ಟ್ರೇ ನೋಡಬೇಕು. ಡಾಕ್ಟ್ರ್ ನೋಡಿದ್ರೆ ಇಲ್ಲ ನೋಡಿಲ್ಲ ಸರ್, ಮಾರ್ಚರಿ ಹೆಂಗೆ ಕರ್ಕೊಂಡದೆ ನೀನು ಅಂದರೆ ಬದುಕಿರ್ಬೋದಲ್ಲ ವ್ಯಕ್ತಿ. ಅವಾಗ ಅವ್ನು ಬದುಕಿರೋ ತಗೊಂಡಾಗ ಮಾರ್ಚರಿಯಲ್ಲಿ ಇಡ್ತೀರ ನೀವು? ಸತ್ತಿದಾನಂತ ಪ- ಇದು ಟೆಸ್ಟ್ ಮಾಡ್ಬೇಕಾದ್ರೆ ಡಾಕ್ಟ್ರು ಟೆಸ್ಟ್ ಮಾಡಿ ಹೇಳಿದಾನ ಅವನು, ಅವ್ನು ಸತ್ತಿದಾನಪ್ಪ ಅಂತ ಹೇಳಿದಿರ ಏನನ್ನ? ನೀವು ಏನೂ ಹೇಳಿಲ್ಲ ಅಂದರೆ what type of treatment is going on in Chintamani government hospital? ಇದ್ರ ಮೇಲೆ ಯಾರು ನೆಗ್ಲಿಜೆನ್ಸ್ ಮೇಲೆ ಯಾರು ಆಕ್ಷನ್ ತಗೊಳಲ್ವಾ? ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಇಂಥ ಡಾಕ್ಟರ್ಸ್ ಮೇಲೆ ತಗೊಬೇಕು, ಆಕ್ಷನ್ ತಗೊಬೇಕು. ಇವತ್ತು ಟಿ ಎಚ್ ಒ ಬರಬೇಕು, ಡಿ ಎಚ್ ಒ ಬರಬೇಕು. ಇಲ್ಲಾಂದ್ರೆ ಅವ್ರು ಹೋರಾಟ ಇನ್ನೂ ಒಂದು ಉಗ್ರವಾದ ಹೋರಾಟ ಮಾಡ್ತಾರೆ. ಇವತ್ತೆಲ್ಲ ಮಾಧ್ಯಮದವರು ಹೇಳ್ತೀರಿ, ಮಾಧ್ಯಮದವರು ಇದ್ರ ಬಗ್ಗೆ ತುಂಬ ಗಮನ ಹರಿಸಬೇಕಾಗಿದೆ. ತುಂಬ ನೆಗ್ಲಿಜೆಂಟಾಗಿ ನಡ್ಕೊಂತ ಇದ್ದಾರೆ ಇಲ್ಲಿ ಹಾಸ್ಪಿಟ್ಲಲ್ಲಿ.